ಎಲ್ಲರಿಗೂ ನಮಸ್ಕಾರ ಏನು ಲೋಕಸಭಾ ಚುನಾವಣೆ ಆದ್ಮೇಲೆ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದ ಮೇಲೆ ಪ್ರಪತವಾಗಿ ಅತ್ಯಾಚಾರ ಪ್ರಕರಣಗಳು ದಲಿತ ದೌರ್ಜನ್ಯ ಪ್ರಕರಣಗಳು ಬಹಳಷ್ಟು ದಾಖಲಿಸ್ತಾ ಇದಾರೆ ದೇವರು ಇದಾರೆ ಆ ದೇವರೇ ನೋಡ್ಕೊಂಡ್ಲಿ ಇವತ್ತು ನನಗೆ ಮಾಹಿತಿ ಬಂತು ನಾನು ದೇವಸ್ಥಾನಕ್ಕೆ ಬಂದಿದ್ದೆ ಮಾಧ್ಯಮದ ಬಹಳಷ್ಟು ಜನ ಮಾಧ್ಯಮದವರು ನಾನು ಕರೆ ಮಾಡಿದ್ರು ಹಾಗಾಗಿ ನಾನು ಇವತ್ತು ಬರಕ್ ಆಗ್ತಾ ಇಲ್ಲ ನಾಳೆ ನಾನು ಪತ್ರಿಕಾಗೋಷ್ಠಿ ಕರಿತಾ ಇದ್ದೇನೆ ನಾಳೆ ಸಂಪೂರ್ಣವಾಗಿ ಮಾತನಾಡ್ತೇನೆ ಬಿ ರಿಪೋರ್ಟ್ ಹಾಕಿದ್ದಾರೆ ಅಂತ ನಮ್ಮ ವಕೀಲರು ಹೇಳಿದ್ದಾರೆ ಆದರೆ ಅದರಲ್ಲಿ ಏನು ಅಂಶಗಳಲ್ಲಿ ಬಿ ರಿಪೋರ್ಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ ಹಾಗಾಗಿ ಅದು ಬಂದ ಮೇಲೆ ನಾನು ನಮಗೆ ತಮ್ಗೆಲ್ಲ ಮಾಹಿತಿನೂ ನಾನು ಹಂಚ್ಕೊಳ್ತೇನೆ ಒಂದಂತೂ ಹೇಳ್ತೇನೆ ಯಾರೇ ಆಗಲಿ ಕಂಡವ್ರ ಮನೆ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ತರ ಸುಳ್ಳು ಕಂಪ್ಲೇಂಟ್ ಕೊಡೋದು ಬಿಡಿಸ್ಬೇಕು ಇಲ್ಲೇನು ಯಾರು ಶಾಶ್ವತ ಅಲ್ಲ ಇಷ್ಟು ವರ್ಷ ಮುನಿರತ್ನ ಒಳ್ಳೆಯವನಾಗಿದ್ದ ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ ಡಿ ಕೆ ಸುರೇಶ್ ಸೋತ ಮೇಲೆ ಎರಡು ಬಾರಿ ನನ್ನ ಮೇಲೆ ಸೋತಂತ ಕುಸುಮ ಇಷ್ಟಾದ ಮೇಲೆ ನನ್ನ ಮೇಲೆ ಎಲ್ಲ ಪ್ರಕರಣಗಳು ದಾಖಲಾಗ್ತಾ ಇರೋದು ನನ್ನ ಪೋಸ್ಟರ್ಗೆ ಕಾಮುಖ ಅಂತ ಬರೆಯೋದು ಫ್ಲೆಕ್ಸ್ಗಳ ಮೇಲೆ ಅತ್ಯಾಚಾರಿ ಅಂತ ಬರೆಯೋದು ಒಂದು ಎರಡೆಲ್ಲ ಮಾಡ್ತಾ ಇರೋದು ರಸ್ತೆಗಳಲ್ಲಿ ಕಲ್ಲೆತ್ಕೊಂಡು ಹೊಡಿಯೋದು ಮಟ್ಟೆಯಲ್ಲಿ ಹೊಡಿಯೋದು ತುಂಬಾ ಹಿಂಸೆ ಇದಕ್ಕೆಲ್ಲ ದೇವರಿದ್ದಾರೆ ಇದ್ದಾರೆ ದೇವ್ರೇ ನೋಡ್ಕೊಳ್ತಾರೆ ಎಲ್ಲಾ ತಾಯಿಗೆ ಆ ಮುತ್ಯಾಲ ಮನೆ ನಾನು ಒಪ್ಸಿದ್ದೇನೆ ಕಂಡೋರ್ ಮನೆ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡ್ಬೇಡ್ರಿ ನಿಮ್ಮ ಸ್ವಾರ್ಥಕ್ಕೆ ರೇಪ್ ಕೇಸ್ಗೆ ಅಂತ ಮತ್ತೊಮ್ಮೆ ನಾನು ಕಿವಿಮಾತು ಹೇಳ್ತೇನೆ ನಾಳೆ ಸಂಪೂರ್ಣ ಎಲ್ಲರ ಜೊತೆ ಮಾತಾಡ್ತೇನೆ ಒಂದು ಕಡೆ ಇವತ್ತಿ ಏನು ನ್ಯಾಯಾಲಯಕ್ಕೆ ಬಿರಿಪೋರ್ಟ್ ವರದಿ ಕೊಟ್ಟಿದ್ದಾರೆ ಅದು ಎಲ್ಲ ಒಂದು ಕಡೆ ಸತ್ಯ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಎಲ್ಲ ಆ ದೇವ್ರ ಮೇಲೆ ಬಾರ ಹಾಕಿ ದೇವ್ರನ್ನ ನಂಬಿದ್ದೀನಿ ದೇವ್ರು ನೋಡ್ಕೊಂಡು